ಈಗ ಇಷ್ಟು ಈಗ ಕಟಾವು ಮಾಡ್ಬೇಕಂದಾಗ ಇದು ದೊಡ್ಡ ದೊಡ್ಡ ಕಾಯಿ ಇರುತ್ತೆ. ಇದು ಎಷ್ಟು ಆಳಿಗೆ ಅಂದ್ರೆ ಎಷ್ಟು ಕೆಲಸಗಾರನ ತೊಗೊಂಡು ಇಷ್ಟು ಕಟಾವು ಮಾಡಿದ್ರಿ?
8ರಿಂದ 10 ಜನ ಬೇಕಾಗುತ್ತೆ.
8ರಿಂದ 10.
ಹಾಂ.
ಈಗ ಎಷ್ಟು ಬ್ಯಾಗ್ ಹರಿದ್ರಿ? ಎಲ್ಲ ಸೇರಿ
ಇವಾಗ 12 ಬ್ಯಾಗ್ ಹರಿದಿದ್ದೀವಿ.
12 ಬ್ಯಾಗ್.
ಹಾಂ.
12 ಬ್ಯಾಗ್ ಈ ಥರ ಪ್ಯಾಕ್ ಮಾಡೋದು ಬಂತು, ಎಲ್ಲ ಬಂತು, ಎಷ್ಟು ಆಳು ಬೇಕಾಗ್ತದೆ?
ಇಷ್ಟು ಆಳು, 12 ಆಳು ಅಥವಾ 15 ಆಳು ಈ ಥರ ಬೇಕಾಗುತ್ತೆ.
ಈ ಥರ ಬೇಕಾಗ್ತದೆ. ಈಗ ಇದು ಒಂದು ಬ್ಯಾಗ್ ಎಷ್ಟು ಕೆಜಿ ಆಗ್ಬೋದು?
ಇದು 40ರಿಂದ 50 kg ಬರ್ತದೆ.
40 ಒಟ್ಟು ಎವರೇಜ್ 40ರಿಂದ.
50, 40ರಿಂದ 50 kg ಬರ್ತದೆ.
ಇದು ಎಷ್ಟು ಕ್ವಿಂಟಲ್ ಲೆಕ್ಕಕ್ಕೆ ಹಾಕಿದ್ರೆ?
ಕ್ವಿಂಟಲ್ ಲೆಕ್ಕ ಅಂದರೆ ಒಂದು 6 ಕ್ವಿಂಟಲ್ ಆಗುತ್ತೆ.
ನಮಸ್ತೆ,
ನಮಸ್ತೆ
AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು SSLC ನಂತರ ITI ಮಾಡಿಕೊಂಡು ಉದ್ಯೋಗಕ್ಕಾಗಿ ಬೆಂಗಳೂರಿಗೆ ಹೋಗಿ ಬೆಂಗಳೂರಲ್ಲೇ ಕನಿಷ್ಠ ಒಂದು 5ರಿಂದ 6 ವರ್ಷ ಬೆಂಗಳೂರಲ್ಲೇ ಉದ್ಯೋಗವನ್ನು ಮಾಡಿ ಕೊನೆಗೆ ನಾನು ನಮ್ಮ ತಂದೆಯವರ ಯಾವ ಕೃಷಿ ಐತಿ ಅದೇ ಕೃಷಿಯಲ್ಲೇ ನಾನು ಬದುಕಿ ತೋರಿಸ್ತೀನಿ ಅಂತ ಒಂದು ವಿಚಾರ ಇಟ್ಕೊಂಡು ವಾಪಸ್ ತಮ್ಮೂರಿಗೆ ಬಂದು ಈ ಕೃಷಿಯಲ್ಲೇ ಅದರಲ್ಲೇ ತೋಟಗಾರಿಕೆ ಬೆಳೆ ಬೆಳೆದು ಸಕ್ಸಸ್ ರೈತ ಆಗಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ನಮಸ್ತೆ, ನಿಮ್ಮ ಹೆಸರು?
ಸರ್. ನಮಸ್ತೆ. ನಮ್ಮ ಹೆಸರು ಮಹೇಶ್ ಈರಪ್ಪ ಗಾಂಜಿ ಅಂತಂದೇಳಿ.
ನಿಮ್ಮ ಎಜುಕೇಷನ್?
ನಮ್ಮ ಎಜುಕೇಷನ್ ಬಂದ್ಬಿಟ್ಟು ITI ಮುಗಿದಿದೆ ಸರ್. ಹಾಂ ಸರ್, ನಾವು ಬೆಂಗ್ಳೂರಿಗೆ ಹೋಗಿದ್ವಿ ಆ್ಯಕ್ಚುಲಿ.
ನೀವು ಫಸ್ಟ್ಗೆ ಎಲ್ಲಿ ಇದ್ರಿ? ಎಷ್ಟು ವರ್ಷ ಕೆಲಸ ಮಾಡಿ?
5ರಿಂದ 6 ವರ್ಷ ನಾವು ಅಲ್ಲಿ ಕೆಲಸ ಮಾಡಿದ್ದೀವಿ ಸರ್.
ಹ್ಞೂ
ನಮಗೆ ನಮ್ಮ ತಂದೆಯವರೇ ಮಾಡಿಕೊಟ್ಟಂಥ ಒಂದು ಕೃಷಿ ಇದೆಯಲ್ಲ, ಅದ್ರ ಕಲಿಗೆ ಭಾಳ ಒಲವು ಇತ್ತು, ಆವಾಗಿದ್ದಾನೆ ಇತ್ತು.
ಹ್ಞೂ ಹ್ಞೂ ಹ್ಞೂ
ಬಟ್ ಆದರೆ ನಮ್ಮ ತಂದೆಯವರು ಸ್ವಲ್ಪ ಎಲ್ಲಿಯಾದ್ರೂ ಕೆಲಸ ಮಾಡಿ ಚೆನ್ನಾಗಿ ಇರ್ತೀರಿ, ಇದರಲ್ಲಿ ಏನು ಆದಾಯ ಇಲ್ಲ ಅಂತ ಹೇಳ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ನನಗೆ ಅದು ಒಂದು ಹಳಹಳ ಇತ್ತು ಸರ್.
ಹಾಂ. ಆದ್ರೆ ಇಲ್ಲಿ ಬಂದ್ರೆ ಏನಾಕಿನೋ ಅನ್ನೋ ಭಯ,
ಹಂಗಾಗಿ ಇಲ್ಲಿ ಬಂದು ಮತ್ತೆ ನಮ್ಮ ತಂದೆಯವರ ಥರ ಆದರೆ ನಾವು ಅದೇ ಇದಾಗುತ್ತೆ ಅನ್ನೋದಕ್ಕೋಸ್ಕರ ಲಾಭ ಇಲ್ಲ ಅಂದರೆ ಮತ್ತೆ ಇಲ್ಲ ಎಲ್ಲ ಕುಟಲ್ಲಿ ಬೇಯಿಸ್ಕೋಬೇಕಾಗತ್ತೆ ಅಂತಂದೇಳಿ ಅದನ್ನೆಲ್ಲ ಬಿಟ್ಟು ಹಂಗೆ ಮತ್ತೆ ಅಲ್ಲಿ ಬೆಂಗಳೂರಲ್ಲಿ ಮಾಡಿ ನನಗೆ ಅಲ್ಲಿ ಮಾಡೋದನ್ನು ಆಗಲಿಲ್ಲ.
ಹಾಂ, ನಾವು ಇದ್ರ ಲಾಭ ಇಲ್ಲ ಅಂದ್ರೆ ಹೆಂಗೆ? ಆಗ್ಲಿಲ್ಲ. ಕೊನೆಗೆ ಸೆಳೆತ ಇಲ್ಲಿಗೆ ಕರ್ಕೊಂಬಂತ ನಿಮ್ಮನ್ನ.
ಬಟ್ ಅದು ಯಾವ ಕಡೆಗೆ ಬರ್ಬೇಕು ಅದೇ ಕಡೆಗೆ ಕರ್ಕೊಂಬಂತು ಸಹಿತ.
ಈಗ ನೀವು ನುಗ್ಗೆ ಬೆಳೆ ಬೆಳೆದರೆ ಇದರ ತಳಿ
ಸರ್, ಇದು ಬಂದ್ಬಿಟ್ಟು PKM 1 ಅಂತಂದೇಳಿ ಸರ್.
ಹಾಂ ಹಾಂ
ಇದನ್ನು ನಾವು ಬಾಗಲಕೋಟೆ ಯೂನಿವರ್ಸಿಟಿಯಿಂದ ತಂದಿದ್ದೀವಿ ಸರ್.
ಹಾಂ ಹಾಂ
ಇದರಲ್ಲಿ ಎರಡು ವೆರೈಟಿ ಬರುತ್ತೆ ಸರ್. ಒಂದು ಭಾಗ್ಯ ವೆರೈಟಿ ಅಂತಂದೇಳಿ, ಒಂದು PKM ಅಂತಂದೇಳಿ ಸರ್.
ಹಾಂ ಅವ್ರದ್ದೇ ಅದೇ ಯೂನಿವರ್ಸಿಟಿ ಇದಾರ?
ಇದು PKM 1 ಬಂದ್ಬಿಟ್ಟು ತಮಿಳ್ನಾಡಿನ ಸರ್.
ತಮಿಳ್ನಾಡು.
ಇದು ಭಾಗ್ಯ ವೆರೈಟಿ ಬಂದ್ಬಿಟ್ಟು ಬಾಗಲಕೋಟೆ ಯೂನಿವರ್ಸಿಟಿ ಸರ್.
ಬಾಗಲಕೋಟೆ. ಇದು ಅವರೇ PK 1 ಇದು ಮಾಡಿದ್ರು, ರೆಕಮೆಂಡ್ ಮಾಡಿದ್ರು.
ಹಾಂ, ರೆಕಮೆಂಡ್ ಮಾಡಿದ್ರು.
ಈ PK ವಿಶೇಷತೆ ಏನು?
PKM ವಿಶೇಷತೆ ಅಂದರೆ ಸರ್, ಇದು ಕಾಯಿ ಚೆನ್ನಾಗಿ ಬರುತ್ತೆ ಸರ್.
ಹಾಂ ಹಾಂ
ಗಿಡ ಸ್ವಲ್ಪ ಜಲ್ದಿ ಕಾಯಿ ಸೆಟ್ಟಿಂಗ್ ಬರುತ್ತೆ ಸರ್.
ಹಾಂ
ಅದು ಭಾಗ್ಯ ತಳಿ ಏನಿದೆ ಅಲ್ಲ, ಜಲ್ದಿ ಕಾಯಿ ಬರಲ್ಲ ಸರ್.
ಹಾಂ ಹಾಂ
ಈಗ ಈ ವಾತಾವರಣ, ಈ ಕ್ಲೈಮೇಟಿಗೆ ಅದು ಕಾಯಿ ಸೆಟ್ ಜಲ್ದಿ ಆಗಲ್ಲ, ಸೆಟ್ಟಿಂಗ್ ಆಗಲ್ಲ.
ಸೆಟ್ಟಿಂಗ್ ಆಗಲ್ಲ. ಇದು ಕಾಯಿ ಸೆಟ್ಟಿಂಗ್ ಆಗುತ್ತೆ,
ಈಗ ಇದು ಸ್ವಲ್ಪ ತಕ್ಕ ಮಟ್ಟಿಗೆ ಸೆಟ್ಟಿಂಗ್ ಆಗುತ್ತೆ.
ಸೆಟ್ಟಿಂಗ್ ಆಗುತ್ತೆ.
ಹಾಂ,
ಇದು ನೀವು ಬೀಜ ಊರಿದ್ದ ಅಥವಾ ನರ್ಸರಿಯಿಂದ ತಂದಿದ್ದ?
ಇಲ್ಲ ಸರ್, ಇದು ನಾವು ಬೀಜನ ನಾಟಿ ಮಾಡಿರೋದು ಸರ್.
ನಾಟಿ ಮಾಡಿ ಎಷ್ಟು KG ಎಷ್ಟು ಎಕರೆಗೆ ಮಾಡ್ಕೊಂಡು?
ಸರ್, ಇದು 1 kg ಬಂದ್ಬಿಟ್ಟು 2 ಎಕರೆಗೆ ಆಗುತ್ತೆ ಸರ್.
2 ಎಕರೆಗೆ.
2 ಎಕರೆಗೆ 1 kg ಆಗುತ್ತೆ.
ನೀವೇನಾದ್ರೂ ಏನೋ ಸಾಲು ನೆನ್ಪಿಟ್ಕೊಂಡ್ರೆ ಇಷ್ಟ ಒಂದ್ 2 ಎಕರೆಗೆ ಇಷ್ಟು ಸಸಿ ಕೊಡ್ತಾವಂತ?
ಅಂದರೆ ಇಲ್ಲ ಸರ್, ಇದು ಇವಾಗ ಏನು ಮಾಡ್ತೀವಿ ಅಂದರೆ 9 ಇಂಚಿನ ಸಾಲಿನಿಂದ ಸಾಲಿಗೆ ಡಿಸ್ಟೆನ್ಸು 9 ಫೂಟು ಹೊಡೆದು ಬಿಡ್ತೀವಿ.
ಹ್ಞೂ
ಹೊಡೆದ್ಬಿಟ್ಟು ಇವಾಗ ಆ ಕೈಯಲ್ಲಿ ಒಂದು ಅಳತಿ ಮಾಡಿಬಿಟ್ಟು ಒಂದು ಕೋಲು ಕೊಡೋದು, 4 ಫೂಟಿಗೆ ಒಂದು ಊರ್ಕೊಂತ ಹೋಗಿಬಿಡಿ ಅಂತ.
ಹ್ಞೂ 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 ಹ್ಞೂ
ಅಲ್ಲಿಂದ ಅವ್ರು 4 ಫೂಟಿಗೆ ಒಂದು 4 ಫೂಟ್ ನಮಗೆ ಬೇಕಾದ ಅಂತರ ಗಿಡದಿಂದ ಗಿಡ ಸ್ವಲ್ಪ ಕಾಯಿ ಜಾಸ್ತಿ ಬೇಕಂದರೆ ನಾವು ಮತ್ತೆ ಡಿಸ್ಟೆನ್ಸ್ ಜಾಸ್ತಿ ಮಾಡ್ಕೊತ ಹೋಗ್ಬೇಕಾಗತ್ತೆ ಸರ್.
ಹ್ಞೂ ಇದಕ್ಕೆ ಕಳೆ ನಿರ್ವಹಣೆ ಹೆಂಗೆ ಮಾಡಿ?
ಕಳೆ ನಿರ್ವಹಣೆ ಏನಿಲ್ಲ ಸರ್, ಹಂಗೆ ಬಂದಾಗೆಲ್ಲ ತೆಗೆಸ್.
ಅಂದ್ರೆ ನಿಮ್ಮದೇ ಟ್ಯಾಕ್ರಿ ಅಥವಾ ಎತ್ತು?
ಹಾಂ, ನಮ್ಮದೇ ಟ್ಯಾಕ್ರಿಯಿಂದ ರೂಟ್ ಹೊಡೆಯೋದು ಆ ಥರ ಎರಡು ಕಡೆ ಟ್ಯಾಕ್ರಿಯಲ್ಲೇ ಮಾಡಿದ್ದೀವಿ.
ಹ್ಞೂ ಎರಡು ಕಡೆ ಮಾಡ್ತಿದ್ರಿ ಟ್ಯಾಕ್ರಿಯಲ್ಲೇ? ಹಾಂ ಅಂದ್ರೆ ನಿಮ್ಗೆ ನಿಮ್ಮದೇ ಸ್ವಂತ ಟ್ಯಾಕ್ರಿ ಅಂದ್ರೆ ಖರ್ಚು ನಿರ್ವಹಣೆ ಐತೆ.
ಹಾಂ, ಖರ್ಚು ಸ್ವಲ್ಪ ಕಡಿಮೆ ಆಗುತ್ತೆ ಸರ್.
ಇದಕ್ಕೆ ಬರುವಂಥ ರೋಗ?
ಸರ್, ಇದಕ್ಕೆ ಬರುವಂಥ ರೋಗ ಬಂದ್ಬಿಟ್ಟು ಜೀಡಿ ಅಂತಂದು ಹೇಳಿ ಭಾಳ ಬರುತ್ತೆ ಸರ್. ಜೀಡಿ ಅಂದರೆ ಮಾಮೂಲಿಯಾಗಿ ಮನೆಯಲ್ಲಿ ಬರುತ್ತಲ್ಲ ಆ ಥರ ಎಲ್ಲರೂ ಏನಂದ್ರೆ, ನಾನು ಈಗ ಕೆಲವೊಂದು ಕಡೆಗೆಲ್ಲ ನೋಡಿ ಬಂದಿದ್ದೆ ಸರ್. ಅವ್ರು ಜೀಡಿ ಅನ್ನೋದ್ರ ಮನೆಯಲ್ಲಿ ಇರುತ್ತಲ್ಲ ಆ ಥರ ಜೀಡಿ ಅಂತ ತಿಳ್ಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ಅದು ಒಂದು ಬಂದ್ಬಿಟ್ಟು ಹಸಿರು ಹುಳ ಸರ್.
ಹ್ಞೂ ಹ್ಞೂ
ಅದು ಸೇಮ್ ಜೀಡಿ ಥರನೇ ಇದು ಬಿಟ್ಕೊಂಡು ಬರುತ್ತೆ ಸರ್.
ಹ್ಞೂ ಹ್ಞೂ
ಅದೇ ಜೀಡಿ ಅಂತಾರೆ ಅದಕ್ಕೆ ಸರ್.
ಹ್ಞೂ ಅಂದ್ರೆ ಆ ಜೀಡಿ ಅಂತ ಹುಳನ ಕಂಟ್ರೋಲ್ ಮಾಡ್ಬೇಕು.
ಅದು ಅದೊಂದು ಕಂಟ್ರೋಲ್ ಆದರೆ ನಾವು ಕಂಟ್ರೋಲ್ ಆದಂಗೆ ಸರ್.
ಹ್ಞೂ ಹ್ಞೂ ಬೆಳೆ ಬಂದಂಗೆ ನಿಮ್ಗೆ.
ಇದಕ್ಕೆ ಬೆಳೆ ಕೈಗೆ ಬಂದಂಗೆ ಸರ್.
ಈಗ ಅದನ್ನ ಕಂಟ್ರೋಲ್ ಮಾಡ್ಬೇಕು. ಯಾವ ಬೆಳೆ ಏನು ಸಿಂಪರಣೆ ಮಾಡ್ಬೇಕಾಗುತ್ತೆ ಔಷಧ?
ಸರ್, ಇದಕ್ಕೆ ಮೊನೊಕ್ರಟಪಸ್ ಅಂತ ಬರುತ್ತೆ ಸರ್.
ಹ್ಞೂ
ಹಸ್ಪೇಟು, ಮೊನೊಕ್ರಟಪಸು, ಸ್ವಲ್ಪ ಹಳದಿ ಕಲರ್ ಬಂದಾಗ ಸಾಪು, M45 ಅದರಲ್ಲಿ ಕಾಂಬಿನೇಷನ್ ಮಾಡ್ಕೊಂಡು ಹಾಕ್ಕೊಂತ ಹೋದರೆ ಚೆನ್ನಾಗಾಗಿ ಬರುತ್ತೆ ಸರ್.
ಹ್ಞೂ ಒಟ್ಟು ಔಷಧ ಖರ್ಚು ಕಡಿಮೆ,
ಇದರಿಂದ ಏನಂದರೆ ಸರ್, ಖರ್ಚು ಕಡಿಮೆ, ಇಳುವರಿ ಸ್ವಲ್ಪ ಲಾಭ ಜಾಸ್ತಿ
ಹ್ಞೂ ಲಾಭ ಜಾಸ್ತಿ. ಈ ಲಾಭ ಅಂತ ಬಂದಾಗ ಇದು ಯಾವ ಸಂದರ್ಭದಲ್ಲಿ ಕಟಾವಿಗೆ ಬರುತ್ತೆ? ಅಂದ್ರೆ ಬೀಜ ಊರಿ ಎಷ್ಟು ದಿನಕ್ಕೆ ಕಟಾವು?
ಸರ್. ಇದು ಬಂದ್ಬಿಟ್ಟು 3 ತಿಂಗಳು ಬೇಕಾಗುತ್ತೆ ಸರ್.
3 ತಿಂಗಳು
ಬೀಜ ಊರಿನಿಂದ 3 ತಿಂಗಳಿಂದ ಹೂವು ಸ್ಟಾರ್ಟ್ ಆಗುತ್ತೆ ಸರ್.
ಹೂ ಸ್ಟಾರ್ಟ್ ಆಗುತ್ತೆ.
ಹೂವು ಸ್ಟಾರ್ಟ್ ಆಗಿದ ಮೇಲೆ ಮತ್ತೆ ಒಂದು ತಿಂಗಳ ಇದು ಕ್ಲೈಮೇಟ್ ಚೆನ್ನಾಗಿದ್ರೆ ಕಾಯಿ ಬರಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ ಒಂದು 120 ದಿನಕ್ಕೆ ಬರುತ್ತೆ ಬೀಜ ಊರಿನ ಅಂತ.
ಹಾಂ ಹಾಂ, 120 ದಿನಲಿಂದ ಸ್ಟಾರ್ಟ್ ಆಗುತ್ತೆ. ಕ್ಲೈಮೇಟ್ ಚೆನ್ನಾಗಿತ್ತಂದರೆ ಸ್ಟಾರ್ಟ್ ಆಗುತ್ತೆ. ಕ್ಲೈಮೇಟ್ ಚೆನ್ನಾಗಿಲ್ಲ ಅಂದರೆ ಮತ್ತೆ ಮುಂದಕ್ಕೆ ಹೋಗುತ್ತೆ ಹಂಗೆ. ಹಾಂ, ಹಂಗೆ.
ಮುಂದಕ್ಕೆ ಹೋಗುತ್ತೆ. ಅಂದ್ರೆ ನಮಗೂ ಅದೃಷ್ಟನೂ ಇರ್ಬೇಕು ಇದ್ರ ಜೊತೆಗೆ ಅಂತ.
ಹಾಂ ಹಾಂ, ಅದೃಷ್ಟ ಇರಬೇಕದು.
ಈ ನಾವು ಯಾವ ಟೈಮ್ನಾಗ ಮಾರ್ಕೆಟಿಗೆ ಕಳಿಸಿದ್ರೆ ಇದು ರೇಟ್ ಸಿಗುತ್ತೆ ಕಾಯಿ?
ಸರ್, ಇದು ಬಂದುಬಿಟ್ಟು ಅಕ್ಟೋಬರ್ಲಿಂತ್ರ ಹಿಡಿದು ಡಿಸೆಂಬರ್ ಒಳಗಡೆ ಆದರೆ ನಮಗೆ ಒಂದು ಒಳ್ಳೆಯ ರೇಟ್ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಒಳ್ಳೆ ರೇಟ್ ಸಿಗುತ್ತೆ.
ಹಾಂ,
ಈಗ ನಿಮ್ಗೆ ಕಟಾವಿಗೆ ಬಂದಿದ್ದು ಯಾವಾಗ?
ಇದು ನಮಗೆ ಬಂದಿರೋದು ಇವಾಗ ಅಕ್ಟೋಬರ್ಲಿಂತ್ರನೇ ಸ್ಟಾರ್ಟ್ ಆಗುತ್ತೆ ಸರ್.
ಅಕ್ಟೋಬರ್. ಏನು ರೇಟ್ ಇತ್ತು ಪರ್ KG, quintal?
ಆವಾಗ 8.5 ಅಂದರೆ ಇವಾಗ ಬಂದ್ಬಿಟ್ಟು 85 ರೂಪಾಯಿ ಕೆಜಿ ಕೊಟ್ಟಿದ್ದೀನಿ ಫಸ್ಟ್.
ಒಂದು KGಗೆ 85 ರೂಪಾಯಿ.
85 ರೂಪಾಯಿ ಫಸ್ಟಿನಿಂದ ನಾವು ಕೊಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ಈಗ ಬಂದ್ಬಿಟ್ಟು ಇವತ್ತಿಂದು ಮಾರ್ಕೆಟ್ ಬಂದ್ಬಿಟ್ಟು 65 ರೂಪಾಯಿ ಕೊಟ್ಟಿದ್ದೀನಿ.
65. ಅಂದ್ರೆ ನೀವು ಅಕ್ಟೋಬರ್ ಬಂದಾಗ 85 ಇತ್ತು ಅಂದ್ರೆ ಹತ್ತು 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 ಹಿಂಗೆ ಕಡಿಮೆ ಹಾಕಂತ ಬರುತ್ತೆ.
ಇವಾಗ ಹಂಗೆ ಡೌನ್ ಹಾಕ್ಯಂತ 10-10 ರೂಪಾಯಿ ಕಡಿಮೆ ಹಾಕ್ಯಂತ ಹಾಂ, ಮಾಲ್ ಜಾಸ್ತಿ ಆಗುತ್ತಲ್ಲ, ಹಂಗೆ ಇವಾಗ ಇದು ಕ್ಲೈಮೇಟ್ ಚೆನ್ನಾಗಿ ಬಂದಂಗಲೇ ಸ್ವಲ್ಪ ಮಾಲ್ ಜಾಸ್ತಿ ಆದಂಗಲೇ ರೇಟ್ ಡೌನ್ ಹಾಕ್ಯಂತ ಹೋಗುತ್ತೆ.
ಅಂದ್ರೆ ಈ ಟೈಮಿಗೆ ಎಲ್ಲವೂ ಬರ್ತಾವಲ್ಲ, ಹಾಗಾಗಿ ರೇಟ್ ಡೌನ್ ಆಗುತ್ತೆ. ಒಟ್ಟಾರೆ ಅಂದ್ರೆ ಬೇಗ ಬರೋಂಥ ನಾವು ನಿರ್ವಹಣೆ ಮಾಡಿದ್ರೆ ಭಾಳ ಲಾಭ ಆಗುತ್ತೆ ಅಂತ ನಿಮ್ದು.
ಹಾಂ ಸರ್.
ಈಗ ಎಷ್ಟು ಮಾರಾಟ ಆಗಿರ್ಬೋದು ನಿಮ್ಮ ಅದ್ರಾಗ?
ಸರ ಬಂದ್ಬಿಟ್ಟು ಆಗಿದೆ ಸ್ವಲ್ಪ ಮಾಡಿರೋದ ಖರ್ಚಿನ.
ಇರಲಿ ಯಾಕಂದ್ರೆ ಒಬ್ಬ ರೈತ ಇನ್ನೊಬ್ಬ ರೈತರಿಗೆ ಇಲ್ಲ ಇದೇ ಟೈಮಿಗೆ ಬಂದ್ರೆ ಅದು ಲಕ್ ಇದ್ರೆ ಅಂತ ಹೇಳ್ರಿ.
ಇವಾಗ ಸರ ಇದು ಡಿಸೆಂಬರ್ ಒಳಗಡೆ ಬಂದಿದ್ರೆ, ಅಕ್ಟೋಬರ್ಲಿಂದ ಡಿಸೆಂಬರ್ ಒಳಗಡೆ ಬಂದಿದ್ರೆ ಏನಿಲ್ಲ ಅಂದ್ರೆ ಒಂದು 2ರಿಂದ 2.5 ಲಕ್ಷ ಉಳಿಸ್ಬೋದು ಸರ್, ಉಳಿಸ್ಬೋದು ಸರ್.
ಉಳಿಸ್ಬೋದು. ಅಂದ್ರೆ ಖರ್ಚು ವೆಚ್ಚ ಕಳೆದುಕೊಂಡು ಎರಡೆರಡು
ಇದು ಕಳ್ಕೊಂಡು ಬಿಟ್ಟರೆ 1 ಲಕ್ಷ ಆರು ಉಳಿಸ್ಬೋದು ಸರ್, ಉಳಿಸ್ಬೋದು.
ಉಳಿಸ್ಬೋದು. ಇನ್ನು ಈಗ ನೀವು ಓದಿ ಬೆಂಗಳೂರು ಸೇರಿ ವಾಪಸ್ ಬಂದು ಕೃಷಿ ಮಾಡಿಕೊಂಡು ಈ ಥರ ಲಕ್ಷ ಸಂಪಾದನೆ ಇಲ್ಲಿ ಮಾಡೋದ ಖುಷಿ ಅನಿಸುತ್ತೋ ಅಥವಾ ಬೆಂಗಳೂರಿನಂಥ ಒತ್ತಡದ ನಗರದಲ್ಲಿ ಮಾಡೋದ ಖುಷಿ ಅನ್ಸುತ್ತೋ?
ಅಲ್ಲಿ ಒತ್ತಡ ಜಾಸ್ತಿ ಸರ್.
ಹಾಂ,
ಇಲ್ಲಿ ನಾನೇ ರಾಜ, ನಾನೇ ಇದು, ಇಲ್ಲಿ ಯಾರು ಒತ್ತಡ ಇಲ್ಲ ನನಗೆ.
ರಾಜ. ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಒಂಥರ ನನಗೆ ಖುಷಿ, ಇಲ್ಲಿ ಇರೋದೇ ಖುಷಿ.
ಹ್ಞೂ ಹ್ಞೂ
ಅಲ್ಲಿ ಒತ್ತಡದ ಪ್ರೆಷರ್ನಲ್ಲಿ ನನಗೆ ಅಲ್ಲಿ ಇರೋಕ್ಕೆ ಸಾಧ್ಯವಾಗಿಲ್ಲ.
ಹ್ಞೂ ವೀಕ್ಷಕರೇ, ನಮ್ಮ ಯುವ ರೈತರು ಅವರು ಓದಿ ITI ಮುಗಿಸ್ಕೊಂಡು ಉದ್ಯೋಗ ಅಲಿಸಿ ಬೆಂಗಳೂರಂತ ಒಂದು 5-6 ವರ್ಷ ಇದ್ದು ಎಷ್ಟೋ ಸರಿ ಬೆಂಗಳೂರು ಸೇರಿದರೆ ವಾಪಸ್ ಬರಲ್ಲ ಅಂತ ಹೇಳ್ತಾರೆ. ಬೆಂಗಳೂರು ಬಿಟ್ಟು ವಾಪಸ್ ತನ್ನ ಸ್ವಂತ ಊರಲ್ಲಿ ಬಂದು ಸ್ವಂತ ಹೊಲದಲ್ಲಿ ಟ್ಯಾಕ್ಟ್ರಿ ಖರೀದಿ ಮಾಡಿಕೊಂಡು ಮತ್ತು ಜೊತೆಗೆ ಈ ಥರ ಹಾರ್ಟಿಕಲ್ಚರ್ ಬೆಳೆಗಳನ್ನು ಬೆಳೆದು ಸಾಧಕನ ರೀತಿಯಲ್ಲಿ ಸಾಧನೆ ಮಾಡ್ತಿರುವ ಯುವ ರೈತನ ಈ ವಿಡಿಯೋಕ್ಕೆ, ಈ ಆತನ ಮಾಹಿತಿಗೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.